ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯಿಂದ ನಾನು ASHOK M SAJJAN ಇವತ್ತು ಒಂದು ಹತ್ತು ಎರಡು ಸಾವಿರ ಇಪ್ಪತ್ನಾಲ್ಕರಂದು ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆಯ ಶುಭಾಶಯಗಳನ್ನು ನಮ್ಮ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಸರ್ವ ಪದಾಧಿಕಾರಿಗಳ ಹಾಗೂ ಸರ್ವ ಸದಸ್ಯರ ವತಿಯಿಂದ ವಿಶ್ವದ, ದೇಶದ, ನಾಡಿನ ಗೌರವಾನ್ವಿತ ಪೂಜನೀಯ ಸಮಸ್ತ ಹಿರಿಯ ನಾಗರಿಕರಿಗೆ ಅಭಿಮಾನದ ಹಾರ್ದಿಕ ಶುಭಾಶಯಗಳನ್ನು ಸಮರ್ಪಿಸುತ್ತಾ, ಇಂದು ನಾವುಗಳೆಲ್ಲ ಆ, ಇಡೀ ದೇ ರಾಜ್ಯದ ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಒಂದು ದಿನದ ಧರಣಿ ಸತ್ಯಾಗ್ರಹವನ್ನು ನಡೆಸುತ್ತಿರುವಂತೆ ಈ ಒಂದು ಧರಣಿ ಸತ್ಯಾಗ್ರಹದಲ್ಲಿ ನಾವು ನೀವುಗಳೆಲ್ಲ ಈಗಾಗಲೇ ಪ್ರಕಟಿಸಿರುವ ಪ್ರಕಟಣೆಯಂತೆ ತಾವುಗಳು ಕಾರ್ಯಾನುಷ್ಠಾನವನ್ನು ಮಾಡಬೇಕು. ಮತ್ತು ಮುಖ್ಯವಾದ ಒಂದು ಕೋರಿಕೆ ತಮ್ಮಲ್ಲಿ ಕೇಂದ್ರ ಸಂಘದಿಂದ ಏನಂದರೆ, ಆಯಾ ಜಿಲ್ಲೆಯ ಪ್ರಧಾನ ಮತ್ತು ಮುಖ್ಯ ಸಂಚಾಲಕರ ಒಂದು ನೇತೃತ್ವದಲ್ಲಿ ಇಂದು ತಾವುಗಳ ಒಂದು ಧರಣಿ ಸತ್ಯಾಗ್ರಹದಲ್ಲಿ, ಇಂದಿನ ಧರಣಿ ಸತ್ಯಾಗ್ರಹದಲ್ಲಿ ಮುಂದಿನ ನಡೆ ಕುರಿತಂತೆ ಕೈಗೊಂಡ ಎರಡು ಮುಖ್ಯ ನಿರ್ಣಯಗಳನ್ನು ಲಿಖಿತವಾಗಿ ಕೇಂದ್ರ ಕಚೇರಿಗೆ ತಪ್ಪದೇ ತಲುಪಿಸಬೇಕು, ತಪ್ಪದೇ ತಲುಪಿಸಬೇಕು ಅಂತ ವಿನಂತಿಸಿಕೊಳ್ಳುತ್ತಾ, ಈ ಒಂದು ಪ್ರತಿಭಟನೆ ಶಾಂತಿಯುತವಾಗಿರಲಿ. ಯಾರನ್ನೂ ದೂಷಿಸಬೇಡಿ, ಯಾರನ್ನೂ ದ್ವೇಷಿಸಬೇಡಿ, ಯಾರನ್ನೂ ಟೀಕಿಸಬೇಡಿ, ಯಾರನ್ನೂ ನಿಂದಿಸಬೇಡಿ. ಸರ್ಕಾರದ ವಿರುದ್ಧವಾಗಲಿ, ಸಂಘಟನೆಗಳ ವಿರುದ್ಧವಾಗಲಿ ಘೋಷಣೆಗಳನ್ನು ಮತ್ತು ನಿಂದನೆಗಳನ್ನು ಮಾಡಕೂಡದು ಎಂದು ಈ ಮೂಲಕ ಮತ್ತೊಮ್ಮೆ ಕೇಂದ್ರ ಸಂಘದಿಂದ ನಾವು ಕೋರಿಕೊಳ್ಳುತ್ತಿದ್ದೇವೆ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆಯ ಶುಭಾಶಯಗಳು.